ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 84 ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ನಗುತ್ತಾ ಪರ್ಫೆಕ್ಟ್ ಎಂದು ಚಂದು, are you comfortable ಎಂದ ಪೊಲೈಟ್ ಆಗಿ. ಚಂದು ನಗುತ್ತಾ ಹೆವಿ ಇಲ್ಲ, ಫೀಲಿಂಗ್ ಫ್ರೀ ಎಂದಳು. ಎಲ್ಲರೂ ಅವಳನ್ನೇ ನೋಡ್ತಿದ್ದದನ್ನು ನೋಡಿ ಏನೋ ಒಂದು ಮುಜುಗರ ಆಯಿತು. ವಿಕಾಸ್ ಕಡೆ ಒಮ್ಮೆ ನೋಡಿ ಎಲ್ಲರಿಗೂ ಹೇಳಿದ್ದೀರಾ ಅಲ್ವಾ ಎಂದಳು. ವಿಕಾಸ್ ಹ್ಞೂ ಎಂದು ಮಾಮ್ ಹೇಗಿದ್ದಾಳೆ ಚಂದು ಎಂದ. ಮುಂದೆ ದೇವಕಿಯವರು ತಮ್ಮ ಸೊಸೆಗೆ ತಮ್ಮ ಕಣ್ಣು ಕಪ್ಪು ತೆಗೆದು ಮುದ್ದಾಗಿದೆಯಾ ಮಗಳೇ ಎಂದರು. ಮಿಕ್ಕವರು ಎಲ್ಲರೂ ಸೂಪರ್ ಎಂದರು. ಚಂದು ನೀನು ಜ್ಯೂಸ್ ಕುಡಿ, ಬರ್ತೀನಿ ಎಂದು ಒಳಗೋಗಿ ಚಂದುಗೆ ಮ್ಯಾಚ್ ಆಗೋ ಪಿಕಾಕ್ ಕಲರ್ ಸೂಟ್ಗೆ ವೈಟ್ ಶರ್ಟ್ ಹಾಕಿ ಗ್ಲಾಸ್ ಹಾಕಿ ರೆಡಿಯಾಗಿ ಬಂದವನನ್ನು ನೋಡಿ ವಾವ್ ಥೇಟ್ ರಾಜ್ಕುಮಾರ ಎಂದರೆ ರಾಹುಲ್ ಮಾತ್ರ ಇವರಿಬ್ಬರು ಅಷ್ಟು ಪರ್ಫೆಕ್ಟ್ ಕಪಲ್ ಎಂದು ಮನದಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದ. ಮೊದಲೇ ಡಿಸೈಡ್ ಮಾಡಿದಂತೆ ಇಡೀ ಫ್ಯಾಮಿಲಿ ಪೂರ ಫೋಟೋ ಶೂಟ್ ನೋಡೋಕ್ಕೆ ಬಂದರೆ ಅಲ್ಲಿ ಇನ್ನೂ ಗ್ರ್ಯಾಂಡ್ ಇರುವ ಸೆಟ್ ನೋಡಿ ಎಲ್ಲರೂ ಕಣ್ಣಳಿಸಿದ್ರು. ಸುತ್ತಲೂ ನ್ಯಾಚುರಲ್ ಇರುವಂತೆ ಇರುವ ಹೂವಿನ ಸೆಟ್ ಜೊತೆಗೆ ಜರಿ ಇರುವಂತೆ ಸೆಟ್ ಮಾಡಿಸಿದ್ದನ್ನು ನೋಡಿ ನನ್ನ ಮಗನ ಸೆಲೆಕ್ಷನ್ ಸೂಪರ್ ಎಂದರು. ಮೊದಲು ಚಂದು ಒಬ್ಬಳನ್ನೇ ನಿಲ್ಲಿಸಿ ಕೆಲವು ಫೋಟೋ ತೆಗೆಸಿ ಆಮೇಲೆ ಕಪಲ್ ಫೋಟೋ ಶೂಟ್ ಮಾಡಿದ್ರು. ವಿಕಾಸ್ ಚಂದುನ ಬಳಸಿಳಿದಂತೆ ಹೀಗೆ ಕೆಲವು ಮಗು ಹಾಸೆಯ ಕನಸು ಹೊತ್ತ ದಂಪತಿಗಳಂತೆ ತೆಗೆಸಿದ್ರು. ಅಲ್ಲಿದ್ದವರು ಒಂದೊಂದು ಫೋಟೋ ನೋಡಿ ಸೂಪರ್ ಎನ್ನುತ್ತಿದ್ರು. ಅರ್ಧ ಗಂಟೆ ಎಂದವನು 1 ಗಂಟೆ ಫೋಟೋ ಶೂಟ್ ಮಾಡಿ ಕೊನೆ ಕೊನೆಯಲ್ಲಿ ಚಂದು ಸಾಕು ಎನ್ನುವಂತೆ ಕಣ್ಣಲ್ಲೇ ಹೇಳಿದ್ದು ನೋಡಿ ಓಕೆ ಎಂದ. ವಿಕಾಸ್ ಮೊದಲೇ ಚಂದುಗೆ ನಿಲ್ಲೋಕೆ ಸಾಧ್ಯ ಇಲ್ಲ ಎಂದಿದ್ರಿಂದ ಕೂತ ಫೋಟೋ ಜಾಸ್ತಿ ತೆಗೆಸಿದ. ನೆಸೆಸಿಟಿ ಇದ್ರೆ ಮಾತ್ರ ನಿಲ್ಲಿಸಿ ತೆಗೆಸಿದ್ರು. ಅಂತೂ ನಮ್ಮ ಹುಡುಗನ ಆಸೆ ಫಲಿಸಿತು. ಹಾಗಾಗ ಅವಳಿಗೆ ಬೇಜಾರಾಗದಂತೆ ಕಿವಿಯಲ್ಲಿ ಏನೇನೋ ತರಲೆ ಮಾತನ್ನ ಹಾಡಿ ನಗಿಸುತ್ತಾ ಫೋಟೋ ಶೂಟ್ ಮಾಡಿಸಿದ. ಫೋಟೋ ಶೂಟು ಮುಗಿದ್ರೂ ಹುಡುಗನ ಕಣ್ಣು ಮಾತ್ರ ಇನ್ನೂ ಚಂದು ಮೇಲೆ ನೆಟ್ಟಿತು. ಚಂದು ಮಾತ್ರ ಮೇಲೆ ನಗ್ತಿದ್ರು ಒಳಗೆ ಎಲ್ಲಿ ಬೇಗ ಡೆಲಿವರಿ ಆಗುತ್ತೋ ಎಂದು ಭಯದಲ್ಲೇ ಯೋಚಿಸ್ತಿದ್ಲು. ಯಾಕಂದರೆ ಆಗಾಗ ಅವಳ ಹೊಟ್ಟೆ ನೋವಾಗ್ತಿತ್ತು. ಚಂದು ವಿಕಾಸ್ಗೆ ರೀ ಬೇಗ ಮನೆಗೆ ಹೋಗೋಣ ಎಂದ ಹುಡುಗಿ ಕೋರಿಕೆ ಮೇರೆಗೆ ಮನೆಗೆ ಕರ್ಕೊಂಡೋಗಿ ಸ್ವಲ್ಪ ಸಮಯ ರೆಸ್ಟ್ ಮಾಡು ಎಂದವನು ಜ್ಯೂಸ್ ಮತ್ತು ಡ್ರೈ ಫ್ರೂಟ್ಸ್ ಇದ್ದು ಬಂದ.
ಚಂದುಗೆ ಹೀಗೇನು ತಿನ್ನುವ ಮನಸ್ಸಿಲ್ಲ, ಎಲ್ಲ ಬೇಗ ಮುಗಿದ್ರೆ ಒಮ್ಮೆ ಡಾಕ್ಟರ್ ಹತ್ರ ಹೋಗಬೇಕು ಎಂದುಕೊಳ್ತಿದ್ಲು. ಈಗಲೇ ಎಲ್ಲರಿಗೂ ಹೇಳಿದ್ರೆ ಎಲ್ಲಿ ಎಲ್ಲರ ಸಂತೋಷ ಹಾಳಾಗುತ್ತೋ ಎನ್ನುವ ಚಿಂತೆ ಹುಡುಗಿಗೆ. ವಿಕಾಸ್ ಅವಳನ್ನು ಗಮನಿಸಿ, ಚಂದು ಯಾಕೆ ಏನಾಗ್ತಿದೆ, ಮುಚ್ಚಿಟ್ಟುಕೊಳ್ಳದೆ ಹೇಳು, ಏನಾದರೂ ಪ್ರಾಬ್ಲಮ್ ಇದೆಯಾ ಎಂದ. ಚಂದು ಭಾರದ ನಗು ತಂದ್ಕೊಂಡು, ಇಲ್ಲ ರೀ, ಅದು ಫೋಟೋಶೂಟ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಕಾಲು ನೋವು ಎಂದ ಹುಡುಗಿ. ಹೇಳ್ತಿರೋದೆಲ್ಲ ಬರೀ ಸುಳ್ಳೆ. ವಿಕಾಸ್ ನಿಧಾನಕ್ಕೆ ಅವಳ ಪಾದ ಹಿಡಿದು ತುಂಬ ನೋವಿದೆಯಾ ಎಂದರೆ ಚಂದು ಮುಜುಗರದಲ್ಲೇ ಕಾಲಿಂದೆ ಸರಿಸಿದ ಹುಡುಗಿ ನೋಡಿ ನಗುತ್ತಾ ಕೊಡೆ ಕುಳ್ಳಿ ಎಂದು ಮತ್ತೆ ಅವಳ ಕಾಲೆಳೆದು ನಿಧಾನಕ್ಕೆ ಅಂಗಾಲನ್ನು ಮಸಾಜ್ ಮಾಡಿ, ಚಂದು ಏನಾದರೂ ತಿನ್ಬೇಕನ್ನಿಸ್ತಿದ್ಯಾ, ಏನಾದರೂ ಬೇಕಾದರೆ ಕೇಳು ಎಂದ. ಚಂದು ಏನಿಲ್ಲ ಎಂದ್ಲು. ಚಂದು ತನ್ನ ಹೊಟ್ಟೆಯ ಮೇಲೆ ಕೈ ಇಟ್ಟು ಮಗುವಿನ ಮಿಸ್ಕಾಟವಾಗುತ್ತಿದೆಯಾ ಎಂದು ನೋಡಿಕೊಂಡ್ಲು. ಯಾಕೋ ಹುಡುಗಿಗೆ ಭಯ ಶುರುವಾಯಿತು. ವಿಕಾಸ್ ಯಾಕೋ ನೋವಾಗ್ತಿದ್ಯಾ ಎಂದು ನಿಧಾನಕ್ಕೆ ಅವಳ ಹೊಟ್ಟೆನ ಸವರಿದ್ರೆ ಮಗುವಿನ ಮಿಸ್ಕಾಟವಾದಾಗ ಚಂದು ನೋಡು ಹೇಗೆ ಕಿಕ್ ಮಾಡಿದ್ದು ಎಂದು ಚಂದು ಮುಖ ನೋಡಿದ್ರೆ ಚಂದು ಮಗು ಒದ್ದ ನೋವಿನಲ್ಲೇ ತನ್ನ ತುಟಿ ಕಚ್ಚಿ ಸಹಿಸ್ತಿರ್ಲಿಲ್ಲ. ವಿಕಾಸ್ ಅವಳ ಮುಖ ನೋಡಿ, ಪಾಪು ಒದ್ದಿದ್ದು ನೋವಾಯ್ತಾ ಎಂದ. ಚಂದು ಸ್ವಲ್ಪ ಸಮಯ ಉಸಿರು ಬಿಟ್ಟು ಹ್ಞೂ ಎಂದು ತಲೆ ಆಡಿಸಿದ್ಲು. ವಿಕಾಸ್ ಚಂದುನ ತನ್ನ ತೋಳಲ್ಲಿ ಬಳಸಿ ತಲೆ ಸವರಿ, ಜಾಸ್ತಿ ಟೈಮ್ ಇಲ್ಲ ಕಣೋ, ಬೇಗ ನಮ್ಮ ಪಾಪು ಬೇಗ ಬರುತ್ತೆ ಸರಿನಾ, ಆಗ ಅವನಿಗೆ ಪನಿಷ್ಮೆಂಟ್ ಕೊಡ್ತೀನಿ, ನನ್ನ ಹೆಂಡತಿಗೆ ತುಂಬ ನೋವು ಮಾಡಿದ್ದೆ ಅಂತ ಎಂದ. ವಿಕಾಸ್ ಮಾತು ಕೇಳಿ ಚಂದು ಏನು ಎಂದಳು ಶಾಕ್ನಲ್ಲಿ. ವಿಕಾಸ್ ಚಂದು ತಲೆಗೆ ತನ್ನ ತಲೆ ತಾಗಿಸಿ, ಹ್ಞೂ ಕಣೋ, ಅವ್ನು ನಿನಗೆ ಕೊಟ್ಟ ನೋವಿಗಿಂತ ಜಾಸ್ತಿ ಪನಿಷ್ಮೆಂಟ್ ತಗೋತಾನೆ, ಅದೇನು ಗೊತ್ತಾ, ನಿನ್ನ ಅವನು ಜಾಸ್ತಿ ಪ್ರೀತಿ ಮಾಡಬೇಕು, ಅದೇ ಅವನಿಗೆ ಪನಿಷ್ಮೆಂಟ್ ಎಂದು ನಗುತ್ತಾ, ಇಷ್ಟು ನೋವಲ್ಲೂ ನಗುವ ನಿನ್ನ ಮುತ್ತು ಮನಕ್ಕೆ ಒಂದು ಸಲಾಂ ಎಂದ. ಚಂದು ನಗುತ್ತಾ ಅವನ ಎದೆಗೆ ಒರಗಿ, ನನಗಿಂತ ನಿಮ್ಮನ್ನೇ ಜಾಸ್ತಿ ಪ್ರೀತಿ ಮಾಡಲಿ, ಅದೇ ನನ್ನ ಆಸೆ ಎಂದಳು. ಅವನ ಎದೆ ಮೇಲೆ ಹಾಗೆ ಹೊರಗಿ ನಿದಿರಿಗೆ ಜಾರಿದ್ಲು. ವಿಕಾಸ್ ತುಂಬ ನೋವಾಗುತ್ತೆ ಅನ್ಸುತ್ತೆ ಪಾಪ ಎಂದು ಚಂದು ನೆತ್ತಿಗೆ ಮುತ್ತಿಟ್ಟು, thanks ಕಣೋ ನನ್ನ ಆಸೆಗೆ ಅಷ್ಟು ಸಮಯ ಕಳೆದಿದ್ದಕ್ಕೆ ಎಂದು ಹಾಗೆ ಮಲಗಿಸಿ ಹೊರಬಂದ. ಸಂಜೆ ಸಮಯಕ್ಕೆ ರಕ್ಷಾ ಸುಬ್ಬರ್ತಿಯಲ್ಲಿ ರೇಷ್ಮೆ ಸೀರೆಯಲ್ಲಿ ಮುದ್ದಾಗಿ ರೆಡಿ ಮಾಡಿ ಕರೆದುಕೊಂಡು ಬಂದ್ಲು. ವಿಕಾಸ್ ತನ್ನ ಅವಳನ್ನ ನೋಡಿ ತಮ್ಮ ಮದುವೆ ಸಮಯ ನೆನೆದ. ಆಗಲೂ ಹೀಗೆ ಅಲ್ವಾ, ತುಂಬ ಮುದ್ದಾಗಿ ರೆಡಿಯಾಗಿದ್ಲು. ಆಗ ನೋಡೋ ಪುಣ್ಯ ಇರಲಿಲ್ಲ, ಅದಕ್ಕೆ ಈಗ ಆ ಆಸೆನ ತೀರಿಸ್ಕೊಳ್ತಿದ್ದೀನಿ ಕಣೆ ಹುಡುಗಿ ಎಂದು ಹಾಗೆ ನಿಂತು ಅಡಿಯಿಂದ ಮುಡಿಯವರೆಗೂ ನೋಡಿ ನಗುತ್ತಾ ತಾನು ಕೈ ಚಾಚಿ ಅವಳ ಕೈ ಹಿಡಿದ.
ಚಂದು ಕೂಡ ನಗುತ್ತಾ ಅವನಿಗೆ ಕೈ ನೀಡಿದ್ಲು. ಅವಳಿಗಾಗಿ ರೆಡಿ ಮಾಡಿಸಿದ್ದ ಚೇರ್ ಮೇಲೆ ಕೂರಿಸಿ ಅವಳ ಪಕ್ಕ ನಿಂತು, ಏನಾದರೂ ತಿನ್ನಬೇಕು ಅನ್ಸಿದ್ರೆ ಕೇಳು ಎಂದ. ಚಂದು ಸರಿ ಎನ್ನುವಂತೆ ತಲೆ ಆಡಿಸಿದ್ಲು. ಅಲ್ಲೇ ನಿಂತು ಇದನ್ನೆಲ್ಲ ನೋಡುತ್ತಿದ್ದ ರಾಹುಲ್, ಅಲೋ ಮಿಸ್ಟರ್ ವಿಕಾಸ್, ಮೊದಲು ಅಮ್ಮ ಎಲ್ಲರೂ ಶಾಸ್ತ್ರ ಮಾಡೋಕೆ ಬಿಡಪ್ಪ ಎಂದ ಕಿಚಾಯಿಸುವಂತೆ. ವಿಕಾಸ್ ರಾಹುಲ್ ಕಡೆ ಗುರಾಯಿಸಿ ಅವನ ಪಕ್ಕ ನಿಂತು, ಮಗನೇ ಒಬ್ಬನೇ ಸಿಗುಹಿದೆ ಎಂದ. ರಾಹುಲ್ ಅಂತ ತಪ್ಪು ಮಾಡಲ್ಲ ಬಿಡು ಮಗ ಎಂದ ಕಣ್ಣೊಡೆದು. ವಿಕಾಸ್ ನಗುತ್ತಾ ಸುಮ್ಮನಾದ. ಎಲ್ಲರೂ ಸೇರಿ ಚಂದುಗೆ ಶಾಸ್ತ್ರ ಮಾಡಿದ್ರು. ಕೊನೆಗೆ ದೇವಕಿ ವಿಕಾಸ್ನ ಕರೆದು ನೀನು ಮಾಡು ಎಂದಾಗ ತಾನೇ ಅರಿಶಿನ ಕುಂಕುಮ ಇಟ್ಟು ಹಸಿರು ಬಳೆ ತೊಡಿಸಿ ಹೂವು ಮುಡಿಸಿ ಗಾಡ್ ಬ್ಲೆಸ್ you ಎಂದು ಅಕ್ಷತೆ ಹಾಕ್ತಾನೆ. ಆದರೆ ಮನೆಯಲ್ಲೇ ನೀನು ಯಾವಾಗಲೂ ಖುಷಿಯಾಗಿ 100 ಕಾಲ ನನ್ನ ಜೊತೆ ಇರಬೇಕು ಮುದ್ದಮ್ಮ ಎಂದ್ಕೊಂಡ. ಬಾಯಿಗೆ ಸಿಹಿ ತಿನ್ನಿಸಿ ಎಲ್ಲರೂ ಸಂಭ್ರಮಿಸಿದ್ರೆ ಜಾಸ್ತಿ ಸಮಯ ಕೂರಲು ಆಗದ ಚಂದು, ನಾನು ರೂಮ್ಗೆ ಹೋಗ್ತೀನಿ ಎಂದಳು. ವಿಕಾಸ್ ಬಾ ಎಂದು ಅವಳ ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ. ಚಂದು ಬೆವರುತ್ತಾ, ರೀ ನಾನು ಏನು ಹೇಳಬೇಕು ಎಂದಳು ತನ್ನ ಮುಖನ ಸಪ್ಪೆ ಮಾಡಿ. ವಿಕಾಸ್ ಹೇಳು ಮುದ್ದಮ್ಮ ಎಂದ ಅವಳ ಎರಡು ಕೈ ಹಿಡಿದು ತಾನು ಮಂಡಿಯೂರಿ ಅವಳ ಮುಂದೆ ಕೂತು. ಚಂದು ಹಾಸ್ಪಿಟಲ್ಗೆ ಹೋಗೋಣ್ವಾ ಎಂದಳು. ವಿಕಾಸ್ ಅವಳ ಮಾತು ಕೇಳಿ ಶಾಕ್ನಲ್ಲಿ, ಏನಾಯಿತು, ಪೇಯ್ನ್ ಆಗ್ತಿದ್ಯಾ ಎಂದ. ಚಂದು ಸ್ವಲ್ಪ ಎಂದಳು. ತಕ್ಷಣ ವಿಕಾಸ್, ಇರು ಮಾಮ್ನ ಕರಿತೀನಿ ಎಂದು ಮಾಮ್ ಎಂದವನ ಬಾಯಿ ಮುಚ್ಚಿ, ಶ್ ಸುಮ್ಮನೆ ನಾವಿಬ್ಬರೇ ಹೋಗ್ಬಿಟ್ಟು ಬರೋಣ ಪ್ಲೀಸ್, ಯಾರಿಗೂ ಹೇಳೋದು ಬೇಡ ಪ್ಲೀಸ್ ಎಂದಳು ರಿಕ್ವೆಸ್ಟ್ ಮಾಡುವಂತೆ. ವಿಕಾಸ್ ಓಕೆ, ಡ್ರೆಸ್ ಚೇಂಜ್ ಮಾಡು, ಹೆಲ್ಪ್ ಮಾಡ್ತೀನಿ ಎಂದು ಸಿಂಪಲ್ ಡ್ರೆಸ್ ಹಾಕಿ ಹೊರಟ ಹುಡುಗಿ ಮುಖ ನೋಡಿ ನಾಡಿ ಓಕೆ ಹಾಕ್ತಿದ್ಯಾ ಎಂದ. ಹುಡುಗಿ ಹ್ಞೂ ಎಂದಳು ಕಣ್ಣಲ್ಲೇ. ವಿಕಾಸ ಸರಿ, ಇಲ್ಲೇ ವಾಕಿಂಗ್ ಅಂತ ಹೇಳಿ ಕರ್ಕೊಂಡು ಹೋಗ್ತೀನಿ ಸರಿನಾ ಎಂದು ರೂಮಿಂದ ಹೊರಗೆ ಬಂದು, ಮಾಮ್ ಅದು ಚಂದುಗೆ ಸ್ವಲ್ಪ ಫ್ರೆಶ್ ಗಾಳಿ ಬೇಕಂತೆ, ಇಲ್ಲೇ ಪಾರ್ಕ್ ಇತ್ತಲ್ಲ ಅಲ್ಲಿಗೆ ಕರ್ಕೊಂಡು ಹೋಗಿ ಬರ್ತೀನಿ ಎಂದು ಅವರ ಉತ್ತರಕ್ಕೂ ಕಾಯದೆ ಹೊರಡ್ತಾನೆ. ದೇವಕಿಯವರು ಎಲ್ಲೋ ಊರಿಗೆ ಹೋಗೋಕ್ಕೆ ಒಪ್ಸೋಕೆ ಹೋಗಿರ್ಬೇಕು ಎಂದುಕೊಂಡು ಬಂದವರಿಗೆ ಊಟದ ವ್ಯವಸ್ಥೆ ಮಾಡ್ತಿದ್ರು. ಹುಡುಗಿ ಬಾಗಿಲು ದಾಟಿದ್ದೇ ತಡ. ವಿಕಾಸ್ ತಡ ಮಾಡದೆ ಚಂದನ ತನ್ನ ತೋಳಲ್ಲಿ ಎತ್ಕೊಂಡು ಕಾರ್ನಲ್ಲಿ ಕೂರಿಸಿ ಲೂಸಾಗಿ ಸೀಟ್ ಬೆಲ್ಟ್ ಹಾಕಿ ಒಂದು ಕೈಯಲ್ಲಿ ಅವಳ ಬಳಸಿಡಿದು ಇನ್ನೊಂದು ಕೈಯಲ್ಲಿ ಡ್ರೈವ್ ಮಾಡುತ್ತಾ ಬೇಗ ಹಾಸ್ಪಿಟಲ್ಗೆ ಹೋಗ್ತಾನೆ. ಡಾಕ್ಟರ್ ಎದುರು ಕೂತ ಹುಡುಗಿ ನೋಡಿ, ಇನ್ನೂ ನೋವಿದೆಯಾ ಎಂದರು. ಚಂದು ಹ್ಞೂ ಡಾಕ್ಟರ್, ಅದಕ್ಕೆ ಬಂದೆ ಎಂದಳು. ತುಸು ಉಪ್ಪು ಗಂಟೆಕ್ಕಿದ್ದ ವಿಕಾಸ್ ಚಂದ ಕಡೆ ನೋಡಿ, ಡಾಕ್ಟರ್ ನಿಮಗೆ ಗೊತ್ತಾ ಹೊಟ್ಟೆ ನೋವಿರೋದು ಎಂದ. ಡಾಕ್ಟರ್ ಎಸ್, ಬೆಳಿಗ್ಗೆ ಕಾಲ್ ಮಾಡಿದ್ರು, ಹಾಗಾಗಿ ಕೆಲವು ಮುನ್ನೆಚ್ಚರಿಕೆ ಕೊಟ್ಟಿದ್ದೆ ಎಂದರು. ಈ ಮಾತು ಕೇಳಿದ ವಿಕಾಸ್ ಕೋಪದಿಂದ ಚಂದು ಕಡೆ ನೋಡಿದ್ರೆ ಚಂದುಗೆ ಅರ್ಥ ಆಗಿತ್ತು, ಬಾಂಬಿನೇನು ಸಿಡಿಯೋದ್ರಲ್ಲಿದೆ ಎಂದು. ಕಣಿ ಇವತ್ತು ನೀನೇ ಕಾಪಾಡಬೇಕು, ಒಡೆಯಲ್ಲ ಬಟ್ ತುಂಬ ಬೈತಾರೆ ಪ್ಲೀಸ್ ಎಂದು ಮನದಲ್ಲೇ ಬೇಡಿಕೊಂಡ ಹುಡುಗಿ ಕಿರುಗಣ್ಣಲ್ಲೇ ವಿಕಾಸ್ ಕಡೆ ನೋಡಿದ್ರೆ ವಿಕಾಸ್ ಚಂದುನೇ ನೋಡ್ತಿದ್ದ ಹುಬ್ಬು ಬೆಸೆದು ಕೋಪದಲ್ಲಿ. ಚಂದು ತಕ್ಷಣ ತನ್ನ ನೋಟ ಬದಲಿಸಿ ಡಾಕ್ಟರ್ ಕಡೆ ತಿರುಗಿದ್ಲು. ಡಾಕ್ಟರ್ ಚೆಕ್ ಮಾಡಿ ಏನು ಪ್ರಾಬ್ಲಮ್ ಇಲ್ಲ, ಆದರೂ ನಿಮ್ಮವರಿಗಾಗಿ ಸ್ಕ್ಯಾನಿಂಗ್ ಮಾಡ್ತೀನಿ ಎಂದು ಸ್ಕ್ಯಾನಿಂಗ್ ಮಾಡಿದ್ರು. ಮಗು ತಿರುಗುವಾಗ ನಿಮಗೆ ಹೀಗೆ ನೋವಾಗುತ್ತೆ, ಹೆದರಬೇಡಿ, ಇನ್ನೂ ಸಮಯ ಇದೆ ಎಂದಿದ್ದು ನೋಡಿ ಚಂದು ನಿರಾಳವಾದರೆ ವಿಕಾಸ್ಗೆ ಕೋಪ ಕಡಿಮೆ ಆಗಲಿಲ್ಲ. ವಿಕಾಸ್ನ ಅಲ್ಲಿಂದ ಹೊರ ಕಳಿಸಿ ತಾನು ಡಾಕ್ಟರ್ ಹತ್ರ ನಾನು ನನ್ನ ತಾಯಿ ಊರಿಗೆ ಹೋಗ್ತಿದ್ದೇನೆ ಎಂದು ಪರ್ಸ್ನಲ್ ಆಗಿ ಮಾತಾಡಿ ಹೊರಗೆ ಬಂದ ಹುಡುಗಿ ನೋಡಿ ವಿಕಾಸ್ ಮಗ ಇನ್ನೂ ಗಂಟಾಕೊಂಡೇ ಎದ್ದಿದ್ದು ನೋಡಿ ಚಂದು ಬೇರೇನು ಮಾತಾಡದೆ ಹೋಗೋಣ ಅಂದ್ಲು. ಕಾರ್ನಲ್ಲಿ ಕೂರಿಸಿದ ಹುಡುಗ AC on ಮಾಡಿ ಚಂದು ಕಡೆ ನೋಡಿದ್ರೆ ಚಂದುಗೆ ಗೊತ್ತಿತ್ತು ಇನ್ನು ಇವ್ರ ಬಾಯಿ ಕೂಡ ಸ್ಟಾರ್ಟ್ ಎಂದು. ಅದಕ್ಕೆ ಅವನ ಕಡೆನೂ ನೋಡದೆ ವಿಂಡೋ ಕಡೆ ಮುಖ ಮಾಡಿ ಕೂತಿದ್ಲು. ವಿಕಾಸ್, ಹೇ ಕುಳಿ, ಏನ್ ನಾಟಕ ಮಾಡ್ತಿದ್ಯಾ? ತುಂಬ ಬುದ್ಧಿವಂತಿ ಆಗಿದ್ಯಾ ಅಲ್ವಾ? ನಾನು ಎಲ್ಲಿ ಬೈತೀನೋ ಅಂತ ಆ ಕಡೆ ತಿರುಗಿದ್ಯಾ? ತಿರುಗು ಈ ಕಡೆ ಎಂದ. ಚಂದುಗೆ ಇವಾಗ ಇವ್ರ ಹತ್ರ ಬೈಸ್ಕೊಳ್ಳೋದಕ್ಕಿಂತ ಇದೇ ಬೆಟರ್ ಎಂದು ಅವನು ಭುಜಕ್ಕೆ ಹೊರಗಿ ನನಗೆ ನಿದ್ದೆ ಬರ್ತಿದೆ ಎಂದಳು ಮೆಲ್ಲಗೆ. ವಿಕಾಸ್ ದೊಡ್ಡದೊಂದು ಉಸಿರು ಬಿಟ್ಟು ಅವಳನ್ನೇ ನೋಡಿ, ಶಲ ಇವಳ ಬೋಲೆ ಕಲ್ತಿದ್ಯಾ ಎಂದು ಅವಳ ಮುಖ ನೋಡಿಕೊಂಡು, ಅಲ್ಲ ನಾನು ಅಷ್ಟೆಲ್ಲ ಹೇಳಿದ್ದೀನಿ, ಬೆಳಿಗ್ಗೆಯಿಂದನೂ ನೋವು ತಿಂದಿದ್ಯಲ್ಲ, ನಿನಗೆ ಬುದ್ಧಿ ಇಲ್ವಾ ಎಂದರೆ ಚಂದು ಬೇಕೆಂದೇ ಹೊಟ್ಟೆ ಹಸಿತಿದೆ ಎಂದಳು. ವಿಕಾಸ್ ಏನೋ ಒಂದು ಹೇಳಿ ಬಾಯಿ ಕಟಾಕ್ಸ್ಬಿಡ್ತಾಳೆ ಚೋಟ್ ಮೆಣಸಿನ್ಕಾಯಿ ಎಂದು, ಇಲ್ಲೇ ಇರು ಏನಾದರೂ ತರ್ತೀನಿ ಎಂದು ಕಾರು ಇಳಿಯಲು ನೋಡುವ ಹುಡುಗನನ್ನ ತಡೆದು, ಇಲ್ಲೇನು ಬೇಡ, ಮನೆಗೆ ಹೋಗೋಣ, ಊಟ ಬೇಕು ಎಂದಳು. ವಿಕಾಸ್ ಮನೆಯಲ್ಲಿ ಶೂಡ್ ಯಾವಾಗಲೂ ಹೀಗೆ ನೋವಾಗೋದು ಹೇಳಲ್ಲ ಎಂದು ನಿಟ್ಟುಸಿರು ಬಿಟ್ಟು ಕಾರ್ನ ಮನೆ ಕಡೆ ತಿರುಗಿಸ್ದ. ಮನೆಗೆ ಬಂದವನೇ ಪ್ಲೇಟ್ನಲ್ಲಿ ಊಟ ಹಿಡಿದು ಬಂದು ಊಟ ಮಾಡು ಎಂದ. ಚಂದು ಹ್ಞೂ ಎಂದು ಸದ್ಯ ಬಯ್ಯ ಮುಂಚೆ ಬಚಾವ್ ಎಂದು thanks ಕಣಿ ಎಂದು ಪ್ಲೇಟ್ಗೆ ಕೈ ಚಾಚಿದ್ರೆ ಅವನೇ ತುತ್ತಿಡ್ದ. ಚಂದು ಒಂದು ಮಾತಾಡದೆ ಊಟ ಮಾಡಿ ಮುಗಿಸಿ ಹೊರಗೆ ವಾಕ್ ಮಾಡ್ಲಾ ಎಂದಳು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.